ಜಾಲಿ ವಂಡರ್ಲಾ ಖಾಲಿ ಖಾಲಿ.
ಲೈಲಾ ಮಜ್ನು ಜೊತೆಲೇ ಬರ್ತಾರೆ ಎಲ್ಲರಿಗೂ ನಮಸ್ಕಾರ, welcome back to the channel Anu vlog in Kannada. ಇವತ್ತು ನಾವೆಲ್ಲ ಒಂದು ಟ್ವೆಂಟಿ ತ್ರೀ ಮೆಂಬರ್ಸ್ ಎಲ್ಲ ಸೇರ್ಕೊಂಡು ನಮ್ಮ staff twenty eight sorry twenty eight members ನಮ್ಮ ಸ್ಟಾಫ್ ಎಲ್ಲರೂ ಸೇರಿ ವಂಡರ್ಲಾಗ್ ಬಂದಿದ್ದೀವಿ.
ನಾವು ಬಂದಿದ್ದೀವಿ twenty eight ಸೊ ದಿವಸ ಫ್ಯಾಷನ್ ರಜಾ ಇವತ್ತು.
ದಿವಸ ಫ್ಯಾಷನ್ ರಜಾ ಇವತ್ತು. ಇವತ್ತು ಬಂದು date eighth eighth January twenty five. So ನಮ್ಮ ಹುಡುಗರೆಲ್ಲ ಎಲ್ಲಿದ್ದಾರೆ ನೋಡೋಣ ಇರಿ. ನಮ್ಮ ಅಪ್ಪ ಅಮ್ಮನೂ ಬಂದಿದ್ದಾರೆ ನೋಡಿ ಇಲ್ಲಿ. ಲೈಲಾ ಮಜ್ನು ಜೊತೆಲೇ ಬರ್ತಾರೆ ಎಲ್ಲೋದ್ರು. ಎಂಟ್ರೆನ್ಸ್ ಒಳಗಡೆ ಬರ್ತಾ ಇದ್ದಂಗೆನೆ ಇಲ್ಲಿ ನೋಡಿ. ದೀಕ್ಷಾ ಇಲ್ಲಿ ಇಲ್ಲಿ ಇಲ್ಲಿ. ಹಾಯ್. Hi girls. ಅಕ್ಕ ನೀನ್ ಇವತ್ತು ಮಾಸ್ಕ್ ತೆಗಿಲಿಲ್ಲ ಅಂದ್ರೆ. ಓ ಎಲ್ಲರೂ ಫೋಟೋ ಸೆಷನ್ ನಡೀತಾ ಇದೆ ಇಲ್ಲಿ. Carry on carry on. ಎಲ್ಲ ಹುಡುಗರು ಸೇರಿ ಅಪ್ಪ ಅಮ್ಮನ್ನ ಮಧ್ಯದಲ್ಲಿ ನಿಲ್ಲಿಸ್ಕೊಂಡು ಫೋಟೋಸನ್ನು ತೆಗೆಸ್ಕೊಂಡ್ರು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ಹಾ ಆ ರೆಡಿನಾ? ನೀವು ತೆಗೀರಿ.
ನಾನ್ ತೆಗಿಲ್ಲ. ಸ್ಮೈಲ್. ಸೊ ಎಲ್ಲ ನಮ್ಮ ಸ್ಟಾಫ್ ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಬಂದಿದ್ದಾರೆ. ಈಗ ಟೋಟಲ್ ಟ್ವೆಂಟಿ ಏಯ್ಟ್ ಮೆಂಬರ್ಸ್ ಬಂದಿದ್ದಾರೆ. ಇನ್ ಮಿಕ್ಕದವರೆಲ್ಲ ಕೆಲವ್ರು ಮಿಸ್ ಆಗಿರೋರು ಇದ್ದಾರೆ. ಇವ್ರು ಇದಾರಲ್ಲ, ಇವರು ಲೇಟು. ಇವ್ರು ಇವ್ರು
ಇವರಿಂದಾನೇ ಲೇಟು.
ಈಗ ಇವರೇ ಆನ್ಲೈನ್ ಹ್ಯಾಂಡ್ಲ್ ಮಾಡೋದು. ಇವರು ಪಾರು, ಮಮತಾ, ಬಂದ್ರಮ್ಮ ಇಂಟ್ರೊಡ್ಯೂಸ್ ಮಾಡ, ಪಲ್ಲವಿ, ಅಲ್ಲಿ ಸಿ
ಮೇಕಪ್ ಮಾಡ್ಕೊಂಡು
ಮೇಕಪ್ ಮಾಡ್ಕೊಳ್ಳೋದ್ರಲ್ಲಿ ಇದೀರ ಸೀಮಾ. ಸೊ ಇವರೆಲ್ಲ ಬಂದು ಜ್ಯುವೆಲ್ರಿ ಸೆಕ್ಷನ್ ಗರ್ಲ್ಸ್. ಸೊ ಇವರು ಡ್ರೆಸ್ ಸೆಕ್ಷನ್ ಹ್ಯಾಂಡಲ್ ಮಾಡೋರು ರಾಬಿಯಾ ಅಂತ ಹೇಳಿ. ಅಯ್ಯೋ ಅಯ್ಯೋ ನಾಚಿಕೆ ಬಂತು, ನಾಚಿಕೆ ಬಂತು.
ಆ ಬಹಳ ಬುದ್ಧಿವಂತೆಪ್ಪ. ಅವ್ರಿಗೆ ನಾವು ಫೇವ್ರೆಟ್, ನಮ್ಗೆ ಅವ್ರ ಫೇವ್ರೆಟ್ ಅಲ್ವಾ ರವ್ಯಾ? ಹೋಗು ಅಂತ ತಳ್ಳಿದ್ರೆ ನಾನು ಹೋಗಲ್ಲ ಅಂತಾಳೆ. ಒಳ್ಳೆ ಹುಡುಗಿ. ಆಲ್ಮೋಸ್ಟ್ ಎಲ್ಲ ಡ್ರೆಸ್ ಸೆಕ್ಷನ್ ಎಲ್ಲ ಇವಳೇ ಹ್ಯಾಂಡಲ್ ಮಾಡ್ತಾಳೆ. ಹಾಯ್ ಮೇಡಮ್. ಅಲ್ಲಿ ಇಬ್ರು ಗಂಡ್ಮಕ್ಳಿದ್ದಾರೆ. ವಿನಿ ಅಣ್ಣ ನಮ್ಮ ಫೇವ್ರೆಟ್, ತುಂಬಾ ಒಳ್ಳೆ ಹುಡುಗ, ನನ್ಗೆ ಪರ್ಸ್ನಲಿ ಆತ್ಮೀಯ. ಸಚ್ಚು ಏನು ಡಿಟ್ಟು ಅವನು ಹಂಗೇನೆ, ಒಳ್ಳೆ ಮನ್ಸು. ನೆಕ್ಸ್ಟ್ ಗಿರಿ ಅಣ್ಣ, ನಮ್ಮೆಲ್ರಿಗೂ ಹಿರಿಯರು ಇವರು, ಒಳ್ಳೆ ಮನುಷ್ಯ. ಫೋನ್ ಎತ್ತಾಕಿ ಎತ್ತಾಕಿ ಎತ್ತಾಕಾದ್ಮೇಲೆ ನಂದ ಅಂತೆ.
ನಾಷ್ಟ ಮಾಡ್ತಾ ಇದ್ದಾರೆ.
ಹ್ಮ್ ಈಗ ಊಟಕ್ಕೆ ಅಂತ ತಗೊಂಡು ಕಾಯ್ಕೊಂಡು ನಿಂತಿದೀವಿ ನೋಡಿ. ಇದು ನಮ್ದು ಐತಲ್ಲ, ಇದು ನಮ್ದು ಪೊಂಗಾಲಿ ಅಲ್ಲಪ್ಪ. ಹಾ, ಎಲ್ಲ ಮಕ್ಕಳೆಲ್ಲ ಎಲ್ಲ ಹುಡುಗರೆಲ್ಲ ಬಂದ್ರು. ಸೊ ಟೋಟಲ್ ಟೋಟಲ್ ಎಷ್ಟು? ಟ್ವೆಂಟಿ ಏಯ್ಟ್ ಅಲ್ಲ ನಾವು? Twenty eight members. Seema baby ಓ ಬೇಕು ಅಂತ ಹೆಂಗಿದೆ Wonderla? Super enjoy. Jolly.
ಜಾಲಿ ಜಾಲಿ Wonderla ಖಾಲಿ ಖಾಲಿ.
ಸೊ ಈಗ ಡ್ರೈ ಗೇಮ್ಸ್ಗೆ ಫಸ್ಟ್ ಹೋಗೋಣ ಅಂತ ಅನ್ಕೊಂಡಿದೀವಿ. ಎಲ್ಲರನ್ನು ಲೈಕ್ರಾ ಮೆಟೀರಿಯಲ್ಲು ಆ ಥರ ಹಾಕೊಂಡು ರೆಡಿಯಾಗಿ ನಿಂತಿದೀವಿ. ತೋರ್ಸು ತೋರ್ಸು ತೋರ್ಸು. ಇದು ವಂಡರ್ಲಾ.
ಫಸ್ಟ್ ಇಲ್ಲಿಗೆ ಹೋಗ್ತೀವಿ ನಾವು.
ಹಾ
ವಾಟರ್ ರೈಡ್ಸ್ ಎಲ್ಲ ಆಮೇಲೆ, ಫಸ್ಟ್ ಇಲ್ಲಿಗೆ ಹೋಗ್ತೀವಿ.
ಹಾ
ಆಮೇಲೆ ಈ ಗೇಮ್ಸ್ ಈ ಗೇಮ್ ಝೋನ್ ಅಲ್ಲಿ ಇಲ್ಲಿದೆ ಡ್ರಾಪ್ ಝೋನ್ಸ್ ಹೋಗ್ತೀವಿ.
ಗರ್ಲ್ಸ್ ನೋಡ್ಕೊಳ್ಳಿ.
ಆಮೇಲೆ ನೆಕ್ಸ್ಟ್ ಫಸ್ಟು ಫಸ್ಟು ರಿಕಾಯ್ಲು, ಆಮೇಲೆ ತರ್ಟಿ, ಆಮೇಲೆ ತರ್ಟಿ ಫೈವ್, ಆಮೇಲೆ ಮಿಕ್ಕಿದೆಲ್ಲ.
ಏಯ್ ಫಸ್ಟ್ ಏನ್ ಮಾಡಿ ಹತ್ರ ಹತ್ರ ಇರೋದನ್ನ ಕವರ್ ಮಾಡ್ಕೊಂಡ್ ಬನ್ನಿ ಒಂದೊಂದು.
ರೋಲರ್ ಕೋಸ್ಟರ್ ನಮ್ಗೆ ಸಿಗೋದೇ ಇಲ್ಲ ಆಡೋಕ್ಕೆ. ನಾನು ನಾಲ್ಕು ಸತಿ ಬಂದೆ, ಒಂದೇ ಸತಿ ಆಡಿರೋದು ಫಾಸ್ಟ್ ಟ್ರ್ಯಾಕಲ್ಲಿ. ಅದನ್ನು
ಅವ್ರು ಬಿಡ್ಬೇಕಲ್ಲ.
ಅಲ್ಲಿ ರೋಡಲ್ಲಿ ನಮ್ಗೆ ಕಾಣಿಸ್ತಾ ಇರೋದು ಇದು, ಇದು ಇಲ್ಲಿದೆ. ಇಲ್ಲಿಂದ ನಾವು ಒಳಗಡೆ ಹೋಗಿ ಇಲ್ಲಿ ಆಡ್ಕೊ ಬರ್ತೀವಿ.
ಏ ಮೇನು ಡ್ಯಾನ್ಸಿಂಗ್ ರೈನ್ ಫಾಲ್ ಎಲ್ಲ ಎಲ್ಲಿದೆ? ಎಷ್ಟೊತ್ತಿಗಿದೆ?
ಅದೆಲ್ಲ ಮೇನ್ ಅಲ್ಲ, ಇದೆಲ್ಲ ಮೇನ್. ಇದೆಲ್ಲ these things are main.
ಬನ್ನಿ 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 ಬನ್ನಿ.
ನಂಗೂ ಜೊತೆ ಹೋಗ್ಬೇಕು.
ಹೋದ್ರು, ನಾವುಗಳು ಮಾತ್ರ ಇಲ್ಲಿದ್ದೀವಿ. ಯಾಕಿದ್ದೀವಿ? ಬೈಕ್ಗೆ. ನನಗೆ ನಾನ್ ಆಡ್ತಿದ್ದೆ, ಬಟ್ ಸುನಿ ಬೇಡ, ಬ್ರೈನ್ ಅಲ್ಲಿ ನರ್ವ್ ಇನ್ಫೆಕ್ಷನ್ ತಿರ್ಗಾ ಆಗ್ಬಿಟ್ಟತ್ತು ಅಂತ ಬೈಕ್ಗೆ ಕಳಿಸ್ಲಿಲ್ಲ. ಹೋಗಿ ಸೀಮಾ, ಹೋಗಿ ಸೀಮಾ ದೀದಿ. ಪಲ್ಲವಿ ಹೋದ್ಲು. ಎತ್ತಿ ಎತ್ತಿ ಹಿಡ್ಕೊ ಬನ್ನಿ. ಪಲ್ಲವಿ ಗಯಾ, ಟಾಟಾ, ಗುಡ್ ಬೈ. ಹೆಂಗಿತ್ತಮ್ಮ?
ಜೀವ ಬಾಯಿ ಬಂದಿತ್ತು, ಬಿಟ್ಟಿಲ್ಲ ಕೆಳಗಡೆ.
ಅಲ್ಲಿ ಸ್ಮಿತಾ, ಮಮತಾ
ಇಲ್ಲಿದೆ ನೋಡು.
ಇಲ್ವಲ್ಲ ಫೋಟೋದಲ್ಲಿ?
ಹೆಂಗೆಂಗೋ ಆಗುತ್ತೆ ಅದು, ಕೆಳಗಡೆ ಬರುತ್ತಲ್ಲ ದಪ್ಪಂತ.
ಅವಾಗ ಭಯ, ಎಲ್ಲಿ ಬಿದ್ದೈತಿವ ಅಂತ.
ಇವತ್ತಿನ ಬಾಯ್ ಅಂತ ಇದ್ದೀರಾ, ಹೋಗಿ ಹೋಗಿ ಮೇಲೆ ಐತೆ, ಬಾಯಿ ಬರ್ತದೆ ಅವಾಗೆಲ್ಲ. ಬಾಯ್ ಬಾಯ್ಗೆ.
ಅಲ್ಲಿ ಮೇಲೋಗತ್ತೀಗ.
ಮತ್ತೆ ವಾಪಸ್ ರಿಟರ್ನ್ ಬರುತ್ತೆ.
ನೋಡಿ ಅಲ್ಲಿ ಹೋಯ್ತಾವ್ರೆ, ಹೋಯ್ತಾವ್ರೆ.
ಸ್ವಲ್ಪ ಸ್ಪೀಡ್.
ನಾನು ಯಾಕೆ ಆಡಲಿಲ್ಲ ಅಂದರೆ, ಮುಂಚೆ ಒಂದು ಸತಿ ನನಗೆ ಆಪ್ಟಿಕ್ ನ್ಯೂರಸ್ಟಿಕ್ ಆಗಿ ಕಣ್ಣು ಪ್ರಾಬ್ಲಮ್ ಆಗಿತ್ತಲ್ವ, ಸೊ ಬ್ರೈನ್ ನರ್ವ್ ಎಲ್ಲ ಇನ್ಫೆಕ್ಷನ್ ಆಗಿತ್ತು. ಸೊ ಹಾಗಾಗಿ ಸುನಿಮಾ ನೀನು ಆಡಬೇಡ ಇದನ್ನೆಲ್ಲ ಅಂತ ಆಡಿಸ್ಲಿಲ್ಲ.
ಹೆಂಗಿತ್ರಪ್ಪ?
ಸೂಪರ್.
ಪಾರ್ವತಿ ಆಂಟಿ ಡಮಾರ್.
ಸೊ ಇವರೆಲ್ಲ ಆಡ್ತಾಯಿದ್ರು. ನಾವು ಮಮ್ಮಿ ಎಲ್ಲ ನಮ್ಮದೊಂದು ಬ್ಯಾಚು, ನಾವೆಲ್ಲ ದೊಡ್ಡ ದೊಡ್ಡ ಆಟಗಳನ್ನ ಆಡೋದಿಲ್ಲ. ನಾವೆಲ್ಲ ಏನು ಮಾಡಿದ್ವಿ, ಫುಲ್ಲು ಮೇಲ್ಗಡೆ ಹೋದ್ವಿ. ಜಾಯಿಂಟ್ ವೀಲು ಅದು ಗೊತ್ತಲ್ಲ, ನಿಧಾನಕ್ಕೆ ಹೋಗುತ್ತಲ್ಲ, ಆ ಜಾಯಿಂಟ್ ವೀಲ್ಗೆ ಹೋದ್ವಿ. ಚೆನ್ನಾಗಿದೆ ಆಟ ಆಡ್ಕೊಂಬರೋಣ ಅಂತ. ಬಟ್ ಅದು ಎರಡೆರಡು ಸತಿ ನಮ್ಮ ಮಮ್ಮಿ ಡ್ಯಾಡಿ, ನಮ್ಮ ಡ್ಯಾಡಿ ಯಾವ ಆಟನೂ ಆಡದೇ ಇದ್ರು ಎರಡು ಸತಿ ಆಡ್ತಾ ಇದ್ದಾರೆ. ಕಣ್ಣಲ್ಲಿ ಮೂಗಲ್ಲಿ ಎಲ್ಲ ಕಡೆ ನೀರು ಬಂದಿದೆ ಬಂದಿದ್ದು ಸೌಮ್ಯಂದು. ಹೆಂಗಿತ್ತಪ್ಪ? ಚೆನ್ನಾಗಿತ್ತಾ? ಸೀಮಾ ದೀದಿ, ಸೀಮಾ ದೀದಿ ಹೆಂಗಿತ್ತು? ಸೀಮಾ ದೀದಿ ಸೂಪರ್. ಓಕೆ, ಆಮ್ಲೆಟ್ ಹಾಕಿದ್ರು ಚೆನ್ನಾಗೆ. ಯಪ್ಪ, ಇದನ್ನು ನಾನು ದೀಕ್ಷು ಡೆಲಿವರಿ ಆಗಿ ಒಂದು ವರ್ಷ ಆಗಿತ್ತು. I think ಹನ್ನೊಂದು ತಿಂಗಳು ಅಥವಾ ವರ್ಷ ನೆನಪಿಲ್ಲ ಕರೆಕ್ಟಾಗಿ. ಈ ಆಟ ಆಡಿದ್ವಿ, ಹಾರಿಬಲ್ ಅನಿಸ್ತಿತ್ತು. ಬಟ್ ಇವಾಗ ನನಗೆ ಈ ಆಟಗಳನ್ನೆಲ್ಲ ನೋಡಿದ್ರೆ ತಲೆ ಗಿರ್ರಂತ ಇತ್ತು ನಿಜವಾಗ್ಲೂ. ನಾವು ಅವಾಗ ಎಲ್ಲ ಹೆಂಗೆ ಆಡಿದ್ವೋ ಯಂಗ್ಸ್ಟರ್ಸಲ್ಲಿ, ಇನ್ನೇನು ಫಾರ್ಟಿ ಇಯರ್ಸ್ ನಂಗೆ ರೀಚ್ ಆಗ್ತಿದೆ. ಸೊ ಇವಾಗ ಇದನ್ನೆಲ್ಲ ಆಡು ಅಂದರೆ ಖಂಡಿತವಾಗ್ಲೂ ಆಡೋಕ್ಕಾಗಲ್ಲಪ್ಪ ಸ್ವಾಮಿ. ಯಾಕಂದರೆ ಆ ಹೆಲ್ತ್ ಮ್ಯಾಟರ್ ಆಗುತ್ತೆ. Because ಯಂಗ್ಸ್ಟರ್ಸಲ್ಲಿ ನಮಗೆ ಅಷ್ಟು ಏನು ಗೊತ್ತಾಗೋದಿಲ್ಲ, ಏಜ್ ಆಗ್ತಾ ಆಗ್ತಾ ಹೆಲ್ತ್ ತುಂಬಾ ಮ್ಯಾಟರ್ ಆಗುತ್ತೆ. How is the experience? Super. ಚೆನ್ನಾಗಿತ್ತಾ? ಈಗ ವಾಟರ್ ಡ್ಯಾನ್ಸ್ ಹೋಗೋಣ.
Yes, water dance, water dance.
ಏ ನಮ್ಮಪ್ಪ ನಮ್ಮಪ್ಪ ಬರ್ತಾರೆ.
Sudden ಆಗಿದ್ಬಿಟ್ಟಲ್ಲ.
ಹೇಗಿತ್ತು ಮೇಡಮ್ ಎಕ್ಸ್ಪೀರಿಯನ್ಸು? ಹೇಳಿ ಹೇಳಿ. ಸೂಪರಾ? ನಿಮ್ದು ಹೇಗಿತ್ತು?
ಫೋಟೋ ಇಸ್ಕೊಳಕ್ಕೆ.
ಪ್ರತಿದಿನ ಸಂಧ್ಯನ ನೆನೆಸ್ಕೊಳ್ದೇ ಇರುವಂತಹ ದಿನಗಳಿಲ್ಲ. ನಂಗೆ ಗೊತ್ತಿಲ್ಲ ಯಾರಿಗೆ ಲಾಸ್ ಆಯಿತೋ ಇಲ್ವೋ, ಬಟ್ ಖಂಡಿತವಾಗ್ಲೂ ನಮ್ಮ ತಾಯಿಗೆ ನನಗಂತೂ ಒಂದು ಬಿಗ್ ಲಾಸ್ ಅಂತಲೇ ಹೇಳ್ಬೋದು ಸಂಧ್ಯನ ಕಳ್ಕೊಂಡಿದ್ದು. ನಮ್ಮ ತಾಯಿ ಅಂತೂ ದಿನಾ ಕೊರಗ್ತಿರ್ತಾರೆ, ಅಯ್ಯೋ ಸಂಧ್ಯಾ ಇದ್ದಿದ್ರೆ ಇವತ್ತು ಹಂಗಂದಿರೋಳು ಹಿಂಗಂದಿರೋಳು. ಅಮ್ಮನಿಗೆ ರೀಸೆಂಟ್ಲಿ ಆಪ್ರೇಷನ್ ಆಯಿತು, ಅದೇ ಹೇಳ್ತಿದ್ರು ಮಮ್ಮಿ, ಸಂಧ್ಯನಿಗೆ ಹಿಂಗೆ ಹಿಂಗೆ ಆಪ್ರೇಷನ್ ಅಂತ ಗೊತ್ತಾಗಿದ್ರೆ ಹೋಗ್ತಾನೆ ಇರಲಿಲ್ಲ ಮನೆಗೆ. ಎಲ್ಲ ಗೇಮ್ನ ಆಡ್ಕೊಂಡು ಅದರಲ್ಲೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂಡ್ವಿ. ಸಚ್ಚುಕ್ ಸಿಕ್ಕಾಪಟ್ಟೆ ಜ್ವರ ಬಂದ್ಬಿಟ್ಟಿದೆ. ಕೇಳಿಸ್ತಿದ್ಯಾ ಸುನೀಲ್ ಶಬ್ದ ಮಾಡಿದ್ರೆ ಅವು ಶಬ್ದ ಮಾಡ್ತಿದ್ದಾವೆ. ಸಮಾಧಾನ ಆಯ್ತಾ ಬಂಗಾರ? ಇಲ್ವಾ ಬಾವಾ? ಇಲ್ಲ ಇಲ್ಲ, ಜ್ವರ ಕಡಿಮೆ ಆಗ.
ಇದು ಎಂಟ್ರೆನ್ಸ್ ಬಾಬಾ, ಇನ್ನೇನು ಹೋಗೋತಕ್ಕೆ. ಹಾ, ಒಂದೆರಡು ನಿಮಿಷ ಬಂದ.
ಎಲ್ಲರೂ ಹಾಯ್ ಮಾಡಿ. ಎಲ್ಲರೂ ಟಯರ್ಡಾ?
Full tired.
Full ಟಯರ್ಡಾ?
Sachu full tired.
ಅಂದ್ರೆ ನನ್ನ ಮಗ ಜಾಸ್ತಿ ಎಂಜಾಯ್ ಮಾಡಿದ, ಅದಕ್ಕೆ ಜಾಸ್ತಿ ಸುಸ್ತಾಗ್ಬಿಟ್ಟಿದೆ. ಹೇಳ್ಬಾರ್ದು ಅಂತ ಚಿನ್ನ ಹಂಗೆಲ್ಲ ಬವ್ವ.
ಮೇಕ್ ಶೋರ್ ನಾನ್ ವೆಜ್ ಊಟ ಅಂತೂ ತೊಗೊಳಕ್ಕೆ ಹೋಗಬೇಡಿ. ವರ್ಸ್ಟಲ್ಲಿ ವರ್ಸ್ಟಾಗಿರುತ್ತೆ ವಂಡರ್ಲಾದಲ್ಲಿ ಊಟ, ಒಂಚೂರು ಕೂಡ ಚೆನ್ನಾಗಿರೋದಿಲ್ಲ. ಪರ್ಸ್ನಲಿ ನಾನೇ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಲ್ಲ, ಎಲ್ಲರಿಗೂ ಕೂಡ ಫುಲ್ ತಾಲಿ ಹೇಳಿದ್ವಿ, ಬೇಜಾರಾಗೋಯ್ತು.
ಫೈನಲಿ ಮನೆಗೆ ಹೊರಟ್ವಿ. ಹೆಂಗಿತ್ತಪ್ಪ ಹೇಳಿ. ಉಲ್ಲಾಲ ವಂಡರ್ಲಾ, ಉಲ್ಲಾಲ ವಂಡರ್ಲಾ ಹೇಳಿ. ಉಲ್ಲಾಲ ವಂಡರ್ಲಾ, ಉಲ್ಲಾಲ ವಂಡರ್ಲಾ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಸಿಗ್ತೀವಿ. ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ. ಎಲ್ಲಿ ಇಪ್ಪತ್ತೇಳು ಜನದಲ್ಲಿ ಇಷ್ಟೇ ಜನ ಬರ್ತಾವ್ರೆ, ಇನ್ನು ಒಳಗಡೆ ಈಚೆ ಬಂದಿಲ್ಲ ಸುಮಾರು ಜನ. ಸರಿ, ಸಿಗ್ತೀವಿ ಸ್ನೇಹಿತರೆ, ಬಾಯ್.